ನಮಸ್ಕಾರ. ಸರಸ್ವತಿ ಅನ್ನೋರು ನನ್ನ ಹಳೆಯ ಕ್ಲೈಂಟು. ಅವರು ಬೆಳಗ್ಗೆ ಕಾಲ್ ಮಾಡಿದರು, ಮೇಡಮ್ ನಿಮ್ಮ ಎಲ್ಲ ವೀಡಿಯೋಸ್ಗಳನ್ನು ನಾನು ವಾಚ್ ಮಾಡ್ತಾ ಇದ್ದೀನಿ, ಆದರೆ ನೀವು ಸಂಜೀವಿನಿ ತೀರ್ಥದ ಬಗ್ಗೆನೇ ಯಾವ ವಿಡಿಯೋದಲ್ಲೂ ಕೂಡ ಹೇಳಿಲ್ಲ. ಈ ಒಂದು ಸಂಜೀವಿನಿ ತೀರ್ಥವನ್ನು ನಾನು ಉಪಯೋಗಿಸ್ಕೊಂಡಿದ್ದ ಆದಮೇಲೆ ನನ್ನ ಜೀವನದಲ್ಲಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಬದಲಾವಣೆ ಆಯಿತು. ನಾಗದೋಷದಿಂದ ಎಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೆ, ಆ ದೋಷ ಎಲ್ಲ ಕ್ಲಿಯರ್ ಆಯಿತು. ಮತ್ತು ವಶೀಕರಣ ವಿದ್ಯೆಯನ್ನು ಬಳಸ್ಕೊಂಡು ನನ್ನ ಲೈಫಲ್ಲಿ ಏನೇನೆಲ್ಲ ಸಮಸ್ಯೆ ಆಯಿತು ಅಂತ ನಿಮಗೇನೆ ಗೊತ್ತಿದೆಯಲ್ಲ ಮೇಡಮ್. ಈ ಸಂಜೀವಿನಿ ತೀರ್ಥವನ್ನು ನಾನು 9 ವಾರ ತೆಗೆದುಕೊಂಡೋಗಿ ಸ್ನಾನ ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಒಳ್ಳೆ ರೀತಿಯಾಗಿರ್ತಕ್ಕಂತಹ ಬದಲಾವಣೆಯನ್ನು ಹೊಂದಿ ಈಗ ನಾನು ಮ್ಯಾರೇಜ್ ಆಗಿ ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿದ್ದೀನಿ. ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಷಯನೇ. ಈ ಸಂಜೀವಿನಿ ತೀರ್ಥದ ಬಗ್ಗೆ ನೀವು ತಿಳಿಸ್ಕೊಡಿ ಮೇಡಮ್, ಯಾವ ವಿಡಿಯೋದಲ್ಲೂ ಕೂಡ ಈ ಸಂಜೀವಿನಿ ತೀರ್ಥದ ಬಗ್ಗೆ ನೀವು ಹೇಳಿಲ್ಲ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಸಂಜೀವಿನಿ ತೀರ್ಥ ಅಂತ ಅನ್ನೋದು ನಮ್ಮ ಗುರು ಹಿರಿಯರು ಮತ್ತು ನಮ್ಮ ಪಾರಂಪರಿಕವಾಗಿ ಕೆಲವೊಂದು ವಿದ್ಯೆಗಳ ಮುಖಾಂತರವಾಗಿ ಈ ಸಂಜೀವಿನಿ ತೀರ್ಥವನ್ನು ನಾವು ತಯಾರು ಮಾಡ್ತೀವಿ. ಇದನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಕೆಲವೊಂದು ಮಂತ್ರಗಳನ್ನು ಹೇಳ್ತಾ, ಕೆಲವೊಂದು ಗಿಡಮೂಲಿಕೆಯೂ ಕೂಡ ಹಾಕ್ತಾ, ಮತ್ತು ಅದ್ರ ಜೊತೆಯಲ್ಲಿ ಅರಿಶಿಣದಲ್ಲಿ ಕೆಲವೊಂದು ಮಂತ್ರವನ್ನು ರಚನೆ ಮಾಡಿ ಅರಿಶಿಣವನ್ನು ನಾವು ನೀರಿಗೆ ಹಾಕ್ತೀವಿ. ಆಗ ಸಂಜೀವಿನಿ ತೀರ್ಥ ರೆಡಿಯಾಗುತ್ತೆ. ಹಾಗೆ ಇದ್ರ ಜೊತೆಯಲ್ಲಿ ಕೆಲವೊಂದು ಪ್ರಾರ್ಥನೆಗಳನ್ನು ಹೇಳಿದರೆ ಅದೇ ಪ್ರಕಾರವಾಗಿ ನಾನು ಮಾಡಿ ಆ ಸಂಜೀವಿನಿ ತೀರ್ಥವನ್ನು ರೆಡಿ ಮಾಡ್ತೀವಿ. ಈ ಸಂಜೀವಿನಿ ತೀರ್ಥದಿಂದ ಏನೆಲ್ಲ ಉಪಯೋಗ ಇದೆ ಅಂತ ಅಂದರೆ, ಯಾರಿಗಾದರೂ ಅಕಸ್ಮಾತ್ ಭೂತ ಪ್ರೇತಗಳ ಕಾಟ ಏನಾದರೂ ಇತ್ತು ಅಂತ ಅಂದರೆ, ಯಾರಾದರೂ ಏನಾದ್ರು ವಶೀಕರಣ ಮಾಡಿದರೆ, ಮತ್ತು ತುಂಬಾ ಹಾರಿಬಲ್ ಆಗಿರ್ತಕ್ಕಂತಹ ಒಂದು ದೋಷ ಏನಾದರೂ ಇತ್ತು ಅಂದರೆ ಅದು ಸ್ವಲ್ಪ 5 ವಾರ 9 ವಾರದವರೆಗೂ ಕೂಡ ತೆಗೆದುಕೊಂಡು ಹೋಗಿ ನೀವು ಸ್ನಾನ ಮಾಡಬೇಕಾಗುತ್ತೆ. ಈ ಒಂದು ತೀರ್ಥದಿಂದ ಇಷ್ಟೆಲ್ಲ ಉಪಯೋಗ ಆಗುತ್ತೆ. ಇಂತಹ ಒಂದು ಸಮಸ್ಯೆ ಏನಾದರೂ ಇದ್ದರೆ ಅದು ಬಗೆಹರಿಯುತ್ತೆ. ಈಗ ಗಂಗಾ ಮಾತೆ ಅಂದರೆ ನಾವು ಸಾಮಾನ್ಯವಾಗಿ ಪ್ರತಿಯೊಂದು ಪಾಪ ಕರ್ಮಗಳನ್ನೆಲ್ಲ ಕಳೆಯೋದೇನೆ ಗಂಗಾದೇವಿ ಅಂತೇಳಿ ತಿಳ್ಕೊಂಡಿಲ್ವ? ಅದೇ ಪ್ರಕಾರವಾಗಿ ಆ ಒಂದು ನೀರಿನ ಮುಖಾಂತರವಾಗಿ ಕೆಲವೊಂದು ಏನೇನು ಹೇಳ್ಕೊಟ್ಟಿದ್ದಾರೋ ಆ ನೀರಿಗೆಲ್ಲ ಹಾಕಿ ಮಂತ್ರಿಸಿ ಈ ಒಂದು ಸಂಜೀವಿನಿ ತೀರ್ಥ ರೆಡಿಯಾಗುತ್ತೆ. ಇದು ರೆಡಿಯಾಗಿರ್ತಕ್ಕಂಥ ತೀರ್ಥವನ್ನು ಜನ ಯಾರು ಬರ್ತಾರೋ ಅವರು ಒಂದು ಬಾಟಲ್ ನೀರು ತರಬೇಕಾಗುತ್ತೆ. ಫಸ್ಟು ಗಾಜಿನ ಬಾಟಲಲ್ಲಿ ಆದಷ್ಟು ತೆಗೆದುಕೊಂಡು ಬರೋದ್ರಿಂದ ಒಳ್ಳೆಯದು. ಪ್ಲಾಸ್ಟಿಕ್ ಬಾಟಲು ಉಪಯೋಗಿಸೋದು ಬೇಡ. ಗಾಜಿನ ಬಾಟಲಲ್ಲಿ ನೀರು ತೆಗೆದುಕೊಂಡು ಬರ್ತೀರಲ್ಲ, ಆ ಪ್ಲೈನ್ ವಾಟರ್ನ ನಾನು ಇನ್ನೊಂದು ಕೊಳಗಕ್ಕೆ ಹಾಕ್ಕೊಂಡು ಈ ಸಂಜೀವಿನಿ ತೀರ್ಥ ಏನು ರೆಡಿ ಮಾಡ್ತೀನೋ ನೀವು ತಂದಿರ್ತಕ್ಕಂಥ ಬಾಟಲ್ಗೆ ನಾನು ಹಾಕ್ಕೊಡ್ತೀನಿ. ನೀವು ಮನೆಗೆ ತೆಗೆದುಕೊಂಡು ಹೋಗಿ ನಿಮ್ಮ ತಾಯಿಯ ಕಡೆಯಿಂದನಾದ್ರೂ ನೀವು ತಲೆ ಸ್ನಾನವನ್ನು ಮಾಡಿಸ್ಕೋಬೋದು, ಅಥವಾ 3 ಜನ ಮುತ್ತೈದೆಯರು ಇದ್ದರೆ 3-3 ಚಂಬು ನಿಮಗೆ ನೀರು ಹಾಕಬೇಕಾಗುತ್ತೆ.
ಅವರು ಹಾಕಬೇಕಾದ್ರೆ ಒಂದು ಪ್ರಾರ್ಥನೆ ಮಾಡಿಕೊಂಡು ಹಾಕಬೇಕು. ನಿಮಗೆ ಅಕಸ್ಮಾತ್ ಏನಾದರೂ ಜಾತಕದಲ್ಲಿ ಸರ್ಪದೋಷ ಇತ್ತು, ಇಲ್ಲ ಭೂತ ಪ್ರೇತಗಳ ಕಾಟ ನಿಮಗೆ ಗೊತ್ತಾಗ್ತಾ ಇರುತ್ತೆ ನಿಮಗೆ ಏನು ಸಮಸ್ಯೆ ಆಗ್ತಿದೆ ಅಂತೇಳಿ. ಆ ಸಮಸ್ಯೆಗೆ ನೀವು ಆ ಒಂದು ನೀರನ್ನು ಹಾಕೊಂಡು ಸ್ನಾನ ಮಾಡೋದ್ರಿಂದ ಆ ಸಮಸ್ಯೆ ಬಗೆಹರಿತಾ ಬರುತ್ತೆ. ಅಂದರೆ ಸಮಸ್ಯೆ ಶಾಂತಿ ಆಗುತ್ತೆ. ಶಾಂತಿ ಆಗ್ತಿದ್ದಂಗೆ ಅದು ಬಗೆಹರಿತಾ ಬರುತ್ತೆ. ಈ ಥರ ಸುಮಾರು ಜನ ತೆಗೆದುಕೊಂಡು ಹೋಗ್ತಾರೆ. ಕೈಮದ್ದಿನ ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾರಲ್ಲ, ಅದು ತೆಗೆದುಕೊಂಡಿದ್ದಾದಮೇಲೆ ಕೆಲವರೆಲ್ಲ ಈ ಸಂಜೀವಿನಿ ತೀರ್ಥವನ್ನು ತಗೊಂಡು ಹೋಗ್ತಾರೆ, ತಗೊಂಡೋಗಿ ಸ್ನಾನ ಮಾಡ್ತಾರೆ. ಅದರಿಂದ ತುಂಬ ಅಂದರೆ ತುಂಬ ಅನುಕೂಲ ಇದೆ, ತುಂಬ ಉಪಯೋಗ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.